ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ನನ್ನ ಆಟೋಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿಲ್ಲ, ತಗುಲಿತ್ತು. ರಾಹುಲ್ ಮತ್ತು ಆತನ ಸ್ನೇಹಿತರು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ ಎಂದು ಆಟೋ ಮಾಲೀಕ ಪ್ರಶಾಂತ್ ಬೊಮ್ಮನವರ ಆರೋಪಿಸಿದ್ದಾರೆ. ಶುಕ್ರವಾರ ಮಾಲೀಕ ಪ್ರಶಾಂತ್ ಬೊಮ್ಮನವರು ಆರೋಪಿಸಿದ್ದಾರೆ. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ಮಾತನಾಡಿದರು. ಆಟೋ ನಿಲ್ದಾಣದಲ್ಲಿ ಜಗಳವಾಗಿತ್ತು. ನಿನ್ನ ಆಟೋಗೆ ಬೆಂಕಿ ಹಚ್ಚುವುದಾಗಿ ಹೇಳಿದ್ರು. ಆದ್ರೆ ನಾನು ಬಾಡಿಗೆ ಬರುವಾಗ ಸದಾಶಿವನಗರದಲ್ಲಿ ಆಟೋಗೆ ಬೆಂಕಿ ಹಚ್ಚಲಾಗಿತ್ತು ಎಂದಿದ್ದಾರೆ.
ಬಾಕ್ಸರ್ ರೋಡ್ ಬಾಡಿಗೆ ಹೋಗಿನ್ರಿ ಸರ್, ಅಲ್ಲಿ ಹಿಡ್ದಿರಿ ನನಗೆ. ಬೆಳಿಗ್ಗೆ ಬಾಕ್ಸರ್ ರೋಡ್ ಬಾಡಿಗೆ ಹೋದಾಗ ಅಲ್ಲಿ ಹಿಡ್ದಿನಿ. ನಿನ್ನ ಗಾಡಿ ಇವತ್ತು ಬೆಂಕಿ ಹಚ್ಚಲಿಲ್ಲ ಅಂದ್ರೆ ನಮ್ಮ ಅಪ್ಪನ ತಗೊಂಡು ತುಣ್ಣಿಗೆ ಹುಟ್ಟಿಲ್ಲ ಅಂತ ಹೇಳಿದ್ ನನಗೆ.
ಯಾರು ಅವ್ರು?
ಅವ್ರ ಮ್ಯಾಗ ಅವ್ರ ರಿಕ್ಷಾ ಹುಡುಗರು ಸರ್, ಮ್ಯಾಗ ಸ್ಟ್ಯಾಂಡ್ ಮ್ಯಾಗಿನ ಸ್ಟ್ಯಾಂಡ್ ಮ್ಯಾಗ ಗಾಡಿ ಹಚ್ತಾರೆ.
ಏನ್ ಹೆಸರು ಅವ್ರು?
ರಾಹುಲ್ ಅಂತ ಹೇಳಿ ಮತ್ತೊಬ್ಬ ಜುಬಿತ್ ಅಂತ ಹೇಳಿ.
ಎತ್ತರ ಸಂಬಂಧ ಏನ ವಯಮಾನಸಿಕ ಏನಾಗಿತ್ತು ನಿಮ್ದು?
ಒಂದ್ ತಿಂಗಳಿನ ಜಗಳ ಆಗಿತ್ರಿ, ಅದ ಮುಗ್ದಿತ್ರಿ ಸರ್.
ಹಾ
ಮತ್ ನಿನ್ ಫುಲ್ ಗಾಂಜಾ ಪಿಂಜಾ ಹೊಡೆದ್ ಕ್ಯಾಸ್ ಬಂದಿಲ್ಲ. ಸ್ಟ್ಯಾಂಡ್ ಮ್ಯಾಗ ಒಬ್ಬ ಇದ್ದೀನ್ರಿ.
ಹಾ
ಅವ ಬಂದ್ ಅದಾಗಿರಿ ಮಾಡಿ ನಾವೇನು ಅಂದಿಲ್ರಿ ಅವ್ರಿಗೆ.
ಹಾ
ಆಮೇಲೆ ಅವ್ರ ದೋಸ್ತ ಕರೆಸ್ತಿದ್ರು, ಅಲ್ಲೇ ಮಾತಾಡ ಮುಗ್ದಿತ್ರಿ ಅದು. ಮನಿಗ್ ಹೋದ್ರೆ ಮತ್ ಬೆಳಿಗ್ಗೆ ನಾ ಬಾಡಿಗೆ ಬಿಡ್ ಬಿಡಾಕ್ ಹೋಗ್ತಾ ಗಾಡಿ ಬೆಂಕಿ ಹಚ್ತಾರಂದ್ರ ಅಲ್ಲೇ ಚಾವಿ ಕೊಟ್ಟ ಕೇಸ್ ಅಲ್ಲೇ ಇಳಿದ್ದೀನಿ ನಾ.
ಹಾ
ಮತ್ ಈ ಬಸ್ ಸ್ಟ್ಯಾಂಡ್ ಬಾಡಿಗೆ ಬೆಳಗಿಂದ ನಾನು ಪೀಡಿಂಗ್ ಹಚ್ಚಿದಾರ್ರಿ. ಇಲ್ಲಿ ಬರ್ಗುಡ್ದಂದ್ರೆ ಗಾಡಿ ಬೆಂಕಿ ಹಚ್ಚಿದಾರ.
ಹೆಂಗ್ ಹಚ್ಚಿದ್ರಿ? ಗಾಡಿ ರನ್ನಿಂಗ್ದಾಗಿತ್ತ, ನಿಂತಿದ್ರಿ ನೀವು?
ರನ್ನಿಂದ ಪೂರಾ ಸ್ಲೋನ ಅದೇನ್ರಿ.
ಹಾ
ಪೂರಾ ಗಾ ಪೆಟ್ರೋಲ್ ಗೊಜ್ಜಿದಾರ ಸರ್ ಅವ್ರು. ಪೆಟ್ರೋಲ್ ಗೊಜ್ಜಿ ಕೇಸ್ ಬೆಂಕಿ ಹಚ್ಚಿದಾರ.
ಎಲ್ಲಿ ಗೊಜ್ಜಿರ್ ಪೆಟ್ರೋಲ್?
ಪೆಟ್ರೋಲ್ ಅಲ್ಲಿ ಇಲ್ಲಿ ನಮ್ದು ಇದನ್ನ ಪಟ್ಟದ ಇದನ್ನ ಐತರಲ್ಲ, ಅಲ್ಲಿಂದ ಫುಲ್ ಸ್ಪೀಡ್ ಹೊಡ್ಕೊಂಡ್ ಬಂದೇನ್ರಿ ನಾ. ಇಲ್ಲಿ ಬರ್ಗುಡ್ದಂದ್ರೆ ಪೂರಾ ಬೆಂಕಿ ಹಾಕಿ ಬಿಟ್ರು ಅದು ಪೂರಾ.
ಹೆಂಗ್ ಐತ್ರಿ?
ಇಲ್ಲಿ ಬರ ಪೆಟ್ರೋಲ್ ಇದು ನಮ್ದು ಇದನ್ನ ಐತ್ರಲ್ಲ, ಇದು ಈ ಮಶಾನ್ ಅಪೋಸಿಟ್
ಎಲ್ಲಿ ಪೆಟ್ರೋಲ್ ಎಲ್ಲಿ ಗೊಜ್ಜಿರ್ರಿ? ಅವ್ರು ಗೊಜ್ಜಿದ್ ನೋಡಿ.
ಗೊಜ್ಜಿ ಪೂರಾ.